ಸ್ನೇಹಿತರೆ ಹಾಗೂ SSLC ವಿದ್ಯಾರ್ಥಿಗಳಿಗೆ ವಿಜ್ಞಾನ ತರಗತಿಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ SSLCಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಾಯ 13 ನಮ್ಮ ಪರಿಸರ ಈ ಘಟಕದಲ್ಲಿ ಬರ್ತಕ್ಕಂಥ ವಾರ್ಷಿಕ ಪರೀಕ್ಷೆಗೆ ಕೇಳಲಾಗಿರುವ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ 20 ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ನಮ್ಮ ಪರಿಸರ ಈ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ. ನಮ್ಮ ಪರಿಸರ ಮೇನ್ ಪ್ರಶ್ನೆ ಸಂಖ್ಯೆ 1, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಪೂರ್ಣ ಉತ್ತರವನ್ನು ಬರೆಯಿರಿ. ಅಂದರೆ ಬಹು ಆಯ್ಕೆಯ ಪ್ರಶ್ನೆಗಳು. ಅದರಲ್ಲಿ ಮೊದಲನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಆಹಾರ ಸರಪಳಿಯನ್ನು ಗಮನಿಸಿ. ಹುಲ್ಲನ್ನು ತಿಂತಕ್ಕಂಥ ಮಿಡತೆ, ಮಿಡತೆಯನ್ನು ತಿಂತಕ್ಕಂಥ ಕಪ್ಪೆ, ಕಪ್ಪೆಯನ್ನು ತಿಂತಕ್ಕಂಥ ಹಾವು, ಹಾವನ್ನು ತಿಂತಕ್ಕಂಥ ಹದ್ದು. ಮೊದಲನೆಯ ಪೋಷಣಾ ಸ್ತರಕ್ಕೆ ಲಭ್ಯ ಇರುವ ಶಕ್ತಿ 5000 ಜೂಲ್ಗಳಾದರೆ ಕಪ್ಪೆಗೆ ದೊರಕುವ ಶಕ್ತಿಯ ಪ್ರಮಾಣ ಎಷ್ಟು? 500 ಜೂಲ್, 50 ಜೂಲ್, 0.5 ಜೂಲ್, 5 ಜೂಲ್. ನೋಡ್ರಿ, ಮೊದಲನೇ ಪೋಷಣಾ ಸ್ತರಕ್ಕೆ ಲಭ್ಯ ಇರತಕ್ಕಂಥದ್ದು 5000 ಜೂಲ್ ಐತೆ. ಅಂದ್ರೆ ಹುಲ್ಲಿನಲ್ಲಿ 5000 ಅದ. ಅಂದ್ರೆ 5000ದಿಂದ ಮಿಡತೆಗೆ ವರ್ಗಾವಣೆ ಆಗೋದು ಅದರ 10%. 5000 10% ಅಂದ್ರೆ 10 ಇಂಟು 100, 10 ಡಿವೈಡ್ ಬೈ 100 ಅಂದ್ರೆ 500 ಜೂಲ್ ಆಗ್ತದೆ. ಅಂದ್ರೆ 500 ಜೂಲ್ ವರ್ಗಾವಣೆ ಆಗ್ತದೆ. ಆಮೇಲೆ ಮಿಡತೆಯಿಂದ ಕಪ್ಪೆಗೆ ದೊರೆತಕ್ಕಂಥ ಶಕ್ತಿ ಪ್ರಮಾಣ 500ರಲ್ಲಿ 10%, 500ದಾಗ 10 ಅಂದ್ರೆ 50 ಜೂಲ್ ಆಗ್ತದೆ. ಅಂದ್ರೆ ಸರಿ ಉತ್ತರ 50 ಜೂಲ್. ಎರಡನೇ ಪ್ರಶ್ನೆ, ಇವುಗಳಲ್ಲಿ ಜೈವಿಕ ವಿಘಟನೆಗೆ ಒಳಗಾಗುವ ವಸ್ತುಗಳನ್ನು ಮಾತ್ರ ಒಳಗೊಂಡಿರುವುದು. ಆಪ್ಷನ್ ಎ ಹಸಿ ತರಕಾರಿ ತ್ಯಾಜ್ಯಗಳು, ಪ್ಲಾಸ್ಟಿಕ್ ಬ್ಯಾಗ್, ಬೇಯಿಸಿದ ಆಹಾರ ಉಳಿಕೆಗಳು, ಗಾಜಿನ ಚೂರುಗಳು, DDT ಮತ್ತು ರಾಸಾಯನಿಕ ವಸ್ತುಗಳು. ಹಸಿ ತರಕಾರಿ ತ್ಯಾಜ್ಯಗಳು, ಬೇಯಿಸಿದ ಆಹಾರದ ಉಳಿಕೆಗಳು. ಸರಿ ಉತ್ತರ ಹಸಿ ತರಕಾರಿ ತ್ಯಾಜ್ಯ, ಬೇಯಿಸಿದ ಆಹಾರ ಉಳಿಕೆಗಳು. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ 2, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರನೇ ಪ್ರಶ್ನೆ, ಪರಿಸರ ವ್ಯವಸ್ಥೆಯಲ್ಲಿ ವಿಘಟಕದ ಪಾತ್ರವೇನು? ಪರಿಸರ ವ್ಯವಸ್ಥೆಯಲ್ಲಿ ವಿಘಟಕದ ಪಾತ್ರವೇನು? ಸತ್ತ ಸಸ್ಯ ಮತ್ತು ಪ್ರಾಣಿಗಳು ಮತ್ತು ತ್ಯಾಜ್ಯಗಳನ್ನು ವಿಘಟಿಸಿ ಪರಿಸರವನ್ನು ಸ್ವಚ್ಛಗೊಳಿಸುತ್ತವೆ, ಪರಿಸರದ ಸಮತೋಲನವನ್ನು ಕಾಪಾಡುತ್ತವೆ. ನಾಲ್ಕನೇ ಪ್ರಶ್ನೆ, ಜೈವಿಕ ಸಂವರ್ಧನೆ ಎಂದರೇನು? ಜೈವಿಕ ಸಂವರ್ಧನೆ ಎಂದರೇನು?
ಜೈವಿಕ ಸಂವರ್ಧನೆ ಅಂದರೆ ಹಾನಿಕಾರಕ ಅಥವಾ ಮಾಲಿನ್ಯಕಾರಕ ವಸ್ತುಗಳ ಸಾರತೆಯು ಆಹಾರ ಸರಪಳಿಯಲ್ಲಿ ಒಂದು ಪೋಷಣಾ ಸ್ತರದಿಂದ ಮತ್ತೊಂದು ಪೋಷಣಾ ಸ್ತರಕ್ಕೆ ಸಾಗುತ್ತಿದ್ದಂತೆ ಕ್ರಮೇಣ ಹೆಚ್ಚುತ್ತಾ ಹೋಗುವ ಕ್ರಿಯೆಗೆ ಜೈವಿಕ ಸಂವರ್ಧನೆ ಅಂತ ಕರೆಯಲಾಗ್ತದೆ. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ 3, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಐದನೇ ಪ್ರಶ್ನೆ, ಯಾವುದೇ ಪರಿಸರ ವ್ಯವಸ್ಥೆಯಲ್ಲಿ ಆಹಾರ ಜಾಲಗಳು ಏಕೆ ರೂಪುಗೊಳ್ಳುತ್ತವೆ? ಒಂದು ಜೀವಿಯು ಅನೇಕ ಜೀವಿಗಳನ್ನು ತಿನ್ನುತ್ತದೆ ಮತ್ತು ಪ್ರತಿಯೊಂದು ಜೀವಿಯು ಇತರ ಅನೇಕ ಜೀವಿಗಳಿಂದ ತಿನ್ನಲ್ಪಡುತ್ತದೆ. ಆದ್ದರಿಂದ ಪರಿಸರ ವ್ಯವಸ್ಥೆಯಲ್ಲಿ ಹಲವು ಆಹಾರ ಸರಪಳಿಗಳನ್ನು ಒಳಗೊಂಡ ಸಂಕೀರ್ಣ ವ್ಯವಸ್ಥೆಯ ಆಹಾರ ಜಾಲಗಳು ರೂಪುಗೊಳ್ಳುತ್ತವೆ. ಆರನೇ ಪ್ರಶ್ನೆ, ಪರಿಸರ ವ್ಯವಸ್ಥೆಯಲ್ಲಿ ಒಂದು ಪೋಷಣಾ ಸ್ತರದಲ್ಲಿನ ಎಲ್ಲ ಜೀವಿಗಳನ್ನು ನಾಶವಾದರೆ ಏನಾಗುತ್ತದೆ ವಿವರಿಸಿ. ಮುಂದಿನ ಪೋಷಣಾ ಸ್ತರದ ಜೀವಿಗಳಿಗೆ ಆಹಾರ ಸಿಗುವುದಿಲ್ಲ ಅಥವಾ ಆಹಾರದ ಕೊರತೆ ಉಂಟಾಗ್ತದೆ. ಇನ್ನು ಹಿಂದಿನ ಪೋಷಣಾ ಸ್ತರದ ಜೀವಿಗಳ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗ್ತದೆ. ಮೂರನೇ ಪ್ರಶ್ನೆ, ಪರಿಸರದ ಅಸಮತೋಲನಕ್ಕೆ ಕಾರಣವಾಗ್ತದೆ. ನಾಲ್ಕನೇ ಪಾಯಿಂಟು, ಪರಿಸರದ ನಾಶಕ್ಕೆ ಕಾರಣವಾಗುತ್ತದೆ. ಪ್ರಶ್ನೆ ಸಂಖ್ಯೆ 7, ಇತ್ತೀಚಿನ ದಿನಗಳಲ್ಲಿ ಕ್ಲೋರೋಫ್ಲೋರೋಕಾರ್ಬನ್ ಮುಕ್ತ ರೆಫ್ರಿಜರೇಟರ್ಗಳನ್ನು ತಯಾರಿಸುತ್ತಾರೆ ಏಕೆ? ಕ್ಲೋರೋಫ್ಲೋರೋಕಾರ್ಬನ್ಗಳು ಓಝೋನ್ ಪದರದ ನಾಶಕ್ಕೆ ಕಾರಣವಾಗುತ್ತದೆ. ಓಝೋನ್ ಪದರ ನಾಶವಾಗುವುದರಿಂದ ಸೂರ್ಯನ ನೇರಳಾತೀತ ಕಿರಣಗಳು ಭೂಮಿಯನ್ನು ತಲುಪಿ ಮಾನವರಲ್ಲಿ ಚರ್ಮದ ಕ್ಯಾನ್ಸರ್ ಉಂಟಾಗ್ತದೆ, ಜೀವಿಗಳಿಗೆ ಹೆಚ್ಚು ಹಾನಿಕಾರಕವಾಗ್ತದೆ, ಕೃಷಿ ಬೆಳೆಗಳ ಇಳುವರಿ ಕಡಿಮೆಯಾಗಲು ಕಾರಣವಾಗ್ತದೆ. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ 4, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 2 × 3 = 6. ಎಂಟನೇ ಪ್ರಶ್ನೆ, ಪೋಷಣಾ ಸ್ತರ ಎಂದರೇನು? ಆಹಾರ ಸರಪಳಿಯಲ್ಲಿ ವಿವಿಧ ಪೋಷಣಾ ಸ್ತರಗಳ ಶಕ್ತಿಯು ಮುಂದೆ ಸಾಗಿದಂತೆ ಹಿಂದಿನ ಹಂತಗಳಿಗೆ ಒದಗುವುದಿಲ್ಲ, ಕಾರಣಗಳನ್ನು ಕೊಡಿ. ಆಹಾರ ಸರಪಳಿಯ ಪ್ರತಿ ಹಂತ ಅಥವಾ ಮಟ್ಟವನ್ನು ಪೋಷಣಾ ಸ್ತರ ಅಂತ ಕರೆಯಲಾಗ್ತದೆ. ಆಹಾರ ಸರಪಳಿಯಲ್ಲಿ ಆಹಾರ ಶಕ್ತಿಯು ಹರಿವು ಏಕಮುಖವಾಗಿರುತ್ತದೆ. ಸ್ವಪೋಷಕಗಳಿಂದ ಸೆರೆ ಹಿಡಿಯಲಾದ ಶಕ್ತಿಯು ಪುನಃ ಸೌರಶಕ್ತಿಗೆ ಹಿಂದಿರುಗುವುದಿಲ್ಲ. ಒಂದು ಪೋಷಣಾ ಸ್ತರದಲ್ಲಿ ಬಳಕೆಯಾದ ಶಕ್ತಿ ಹಿಂದಿನ ಪೋಷಣಾ ಸ್ತರಕ್ಕೆ ಹಿಂದಿರುಗಲು ಬರಲು ಸಾಧ್ಯವಿಲ್ಲ. ಪ್ರತಿ ಪೋಷಣಾ ಸ್ತರದಲ್ಲಿ ಶಕ್ತಿ ಮುಂದೆ ಸಾಗಿದಂತೆ ಉಷ್ಣದ ರೂಪದಲ್ಲಿ ಹೆಚ್ಚು ಶಕ್ತಿ ನಷ್ಟವಾಗುವುದರಿಂದ ಕ್ರಮೇಣ ಕಡಿಮೆಯಾಗುತ್ತಾ ಹೋಗುತ್ತದೆ.
ಒಂಬತ್ತನೇ ಪ್ರಶ್ನೆ, ಆಹಾರ ಸರಪಳಿ ಎಂದರೇನು? ಆಹಾರ ಸರಪಳಿಗೆ ಒಂದು ಉದಾಹರಣೆ ಕೊಡಿ. ಎರಡನೇ ಪೋಷಣಾ ಸ್ತರದಲ್ಲಿ ಜೀವಿಗಳು ಯಾವಾಗಲೂ ಸಸ್ಯಾಹಾರಿಗಳು ಏಕೆ? ಪೋಷಣಾ ಸಂಬಂಧದಲ್ಲಿ ಒಂದು ಪೋಷಣಾ ಸ್ತರದಿಂದ ಮತ್ತೊಂದು ಪೋಷಣಾ ಸ್ತರಕ್ಕೆ ಆಹಾರ ಶಕ್ತಿ ವರ್ಗಾವಣೆ ಆಗೋದನ್ನು ಆಹಾರ ಸರಪಳಿ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಹುಲ್ಲನ್ನು ತಿನ್ನತಕ್ಕಂಥ ಮಿಡತೆ, ಮಿಡತೆ ತಿಂತಕ್ಕಂಥ ಕಪ್ಪೆ, ಕಪ್ಪೆ ತಿಂತಕ್ಕಂಥ ಹಾವು, ಹಾವು ತಿಂತಕ್ಕಂಥ ಹದ್ದು. ಎರಡನೇ ಪೋಷಣಾ ಸ್ತರದ ಜೀವಿಗಳು ಆಹಾರಕ್ಕಾಗಿ ಹಸಿರು ಸಸ್ಯಗಳು ಉತ್ಪಾದಕ ಮೇಲೆ ಅವಲಂಬನೆ ಹೊಂದಿವೆ. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ 4, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 4 ಅಂಕದ ಪ್ರಶ್ನೆ. ಅದರಲ್ಲಿ ಎ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯು ಸೌತೆಕಾಯಿ ಚೂರುಗಳು, ಗಾಜಿನ ಚೂರು, ಬಾಳೆಹಣ್ಣಿನ ಸಿಪ್ಪೆ ಮತ್ತು ಪ್ಲಾಸ್ಟಿಕ್ ಪೆನ್ನುಗಳನ್ನು ಇವುಗಳನ್ನು ಒಂದು ಗುಂಡಿಯಲ್ಲಿ ಹಾಕಿ ಮುಚ್ಚುತ್ತಾನೆ. ಒಂದು ತಿಂಗಳ ನಂತರ ಆ ವಸ್ತುಗಳನ್ನು ಯಾವ ಬದಲಾವಣೆಗಳನ್ನು ಗಮನಿಸಬಹುದು? ಈ ಬದಲಾವಣೆಗಳಿಗೆ ವೈಜ್ಞಾನಿಕ ಕಾರಣ ಕೊಡಿ. ಸೌತೆಕಾಯಿ ಚೂರು, ಬಾಳೆಹಣ್ಣಿನ ಸಿಪ್ಪೆ ಸೂಕ್ಷ್ಮಜೀವಿಗಳಿಂದ ಜೈವಿಕ ಕ್ರಿಯೆಯಿಂದ ವಿಭಜಿಸಲ್ಪಟ್ಟು ವಿಘಟನೆಗೆ ಒಳಗಾಗ್ತಾವು, ಮಣ್ಣಿನೊಂದಿಗೆ ಸೇರಿ ಹೋಗ್ತಾವು. ಪರಿಸರ ಸ್ನೇಹಿ ಮತ್ತು ಯಾವುದೇ ಪರಿಸರ ಮಾಲಿನ್ಯವನ್ನು ಉಂಟು ಮಾಡುವುದಿಲ್ಲ. ಇನ್ನು ಗಾಜಿನ ಚೂರು ಮತ್ತು ಪ್ಲಾಸ್ಟಿಕ್ ಪೆನ್ ಸೂಕ್ಷ್ಮಾಣುಜೀವಿಗಳಿಂದ ಜೈವಿಕ ವಿಘಟನೆಗೆ ಒಳಗಾಗುವುದಿಲ್ಲ, ದೀರ್ಘಕಾಲದವರೆಗೆ ಪರಿಸರದಲ್ಲಿ ಉಳಿದು ಬಿಡ್ತಾವು, ಅದರ ಪರಿಸರ ಮಾಲಿನ್ಯವನ್ನು ಉಂಟು ಮಾಡ್ತಾವು. ಮಾಲಿನ್ಯಕ್ಕೆ ಒಳಪಟ್ಟ ಜಲ ಪರಿಸರ ವ್ಯವಸ್ಥೆಯಲ್ಲಿ ಕಂಡುಬರುವ ಆಹಾರ ಸರಪಳಿಯೊಂದನ್ನು ನೀಡಿದೆ. ಇದನ್ನು ವೀಕ್ಷಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸಿಹಿ ನೀರಿನಲ್ಲಿರ್ತಕ್ಕಂಥ ಶೈವಲಗಳು, ಶೈವಲಗಳು ತಿಂತಕ್ಕಂಥ ಮೀನುಗಳು, ಮೀನುಗಳನ್ನು ತಿಂತಕ್ಕಂಥ ಪಕ್ಷಿಗಳು. ಜೈವಿಕ ಸಂವರ್ಧನೆಯಿಂದ ಹೆಚ್ಚು ತೊಂದರೆಗೆ ಒಳಗಾಗುವ ಜೀವಿ ಯಾವುವು, ಏಕೆ? ಇಲ್ಲಿ ಜೈವಿಕ ಸಂವರ್ಧನೆ ಹೆಚ್ಚಿನ ತೊಂದರೆಗೆ ಒಳಗಾಗ್ತಕ್ಕಂಥ ಜೀವಿಗಳು ಪಕ್ಷಿಗಳು. ಯಾಕಂದ್ರೆ ಕೊಟ್ಟಿರುವ ಆಹಾರ ಸರಪಳಿಯಲ್ಲಿ ಉನ್ನತ ಮಟ್ಟದ ಪೋಷಣಾ ಸ್ತರದಲ್ಲಿ ಪಕ್ಷಿಗಳು ಕಂಡು ಬರ್ತಾವು. ಯಾಕಂದ್ರೆ ಜೈವಿಕ ಸಂವರ್ಧನೆ ಅಂದ್ರೆ ಒಂದು ಪೋಷಣಾ ಸ್ತರದಿಂದ ಇನ್ನೊಂದು ಪೋಷಣಾ ಸ್ತರ ಹೋದಂಗೆ ಹೋದಂಗೆ ವಿಷಕಾರಿ ಅನಿಲದ ಸಾಂದ್ರತೆ ಪ್ರಮಾಣ ಹೆಚ್ಚುತ್ತಾ ಹೋಗುತ್ತದೆ. ಹೀಗಾಗಿ ಪಕ್ಷಿಗಳಲ್ಲಿ ಹೆಚ್ಚಾಗಿ ಉನ್ನತ ಮಟ್ಟ ಪೋಷಣಾ ಸ್ತರ ಜೈವಿಕ ಸಂವರ್ಧನೆ ಹೆಚ್ಚು ಉಂಟಾಗ್ತದೆ. ಆದ್ದರಿಂದ ಹೆಚ್ಚು ಜೈವಿಕ ಸಂವರ್ಧನೆ ಕಂಡು ಬರ್ತದೆ. ಹಾನಿಕಾರಕ ರಾಸಾಯನಿಕಗಳು ಹೆಚ್ಚಿನ ಪ್ರಮಾಣದಲ್ಲಿ ಇರ್ತಾವೆ. ಹಾಗಾಗಿ ಪಕ್ಷಿಗಳು ಜೈವಿಕ ಸಂವರ್ಧನೆ ಹೆಚ್ಚು ತೊಂದರೆಗೆ ಒಳಗಾಗ್ತಕ್ಕಂಥದ್ದು. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೋತ್ತರಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾರೆ. Thank you to one and all.